ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಿ. ನೀವು ಎಲ್ಲರಿಗೆ ತಂದೆಯ ಪರಿಚಯ ಕೊಡಬೇಕು, ಮನೆಯ ಮಾರ್ಗವನ್ನು ತಿಳಿಸಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಯಾವ ಸಮಯದಿಂದ ನಮ್ಮ ಮನಸ್ಸು ಬೇರೆಯವರಿಗೆ ಶುಭವಾಗಲಿ ಎಂದು ಯೋಚಿಸಲು ಪ್ರಾರಂಭಿಸುತ್ತದೆಯೋ ಆ ಕ್ಷಣದಿಂದ ಶಾಂತಿ ನೆಮ್ಮದಿಯು ನಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತಿನ ಪ್ರಶ್ನೆಯಾಗಿದೆ, ಮುಂದೆ ಹೋದಂತೆ ಯಾವ ಡೈರೆಕ್ಷನ್ ಮತ್ತು ಯಾವ ವಿಧಿಯು ಅನೇಕ ಆತ್ಮರಿಗೆ ಸಿಗಲಿದೆ? ಮುಂದೆ ಹೋದಂತೆ ಅನೇಕರಿಗೆ ಈ ಡೈರೆಕ್ಷನ್ ಸಿಗುವುದು, ನೀವು ಬ್ರಹ್ಮಕುಮಾರ ಕುಮಾರಿಯರ ಬಳಿ ಹೋಗಿ, ಅಲ್ಲಿ ನಿಮಗೆ ಈ ವೈಕುಂಠದ ರಾಜಕುಮಾರ ಕುಮಾರಿಯರಾಗುವ ಜ್ಞಾನವನ್ನ ಕೊಡ್ತಾರೆ. ಈ ಸೂಚನೆಯು ಅವರಿಗೆ ಬ್ರಹ್ಮರವರ ಸಾಕ್ಷಾತ್ಕಾರದಿಂದ ಸಿಗುತ್ತದೆ. ಹೆಚ್ಚಿನದಾಗಿ ಬ್ರಹ್ಮ ಮತ್ತು ಶ್ರೀಕೃಷ್ಣನದೇ ಸಾಕ್ಷಾತ್ಕಾರ ಆಗುತ್ತೆ. ಹೇಗೆ ಆದಿಯಲ್ಲಿ ಸಾಕ್ಷಾತ್ಕಾರದ ಪಾತ್ರ ನಡೆಯುತ್ತೋ ಹಾಗೆಯೇ ಅಂತ್ಯದಲ್ಲಿಯೂ ನಡೆಯಲಿದೆ. ಆತ್ಮಿಕ ತಂದೆಯು ಮಕ್ಕಳೊಂದಿಗೆ ಕೇಳ್ತಾರೆ, ಎಲ್ಲರೊಂದಿಗೂ ಕೇಳೋದಿಲ್ಲ. ಅದರಲ್ಲಿಯೂ ನಳಿನಿ ಮಗುವಿನೊಂದಿಗೆ ಕೇಳುತ್ತಾರೆ, ಇಲ್ಲಿ ಏನು ಮಾಡ್ತಿದ್ದೀಯಾ, ಯಾರ ನೆನಪಿನಲ್ಲಿ ಕುಳಿತಿದ್ದೀಯಾ? ತಂದೆ ನೆನಪಿನಲ್ಲಿ. ಕೇವಲ ತಂದೆಯ ನೆನಪಿನಲ್ಲಿ ಕುಳಿತಿದ್ದೆಯೋ ಅಥವಾ ಮತ್ತೇನಾದರೂ ನೆನಪಿದೆಯೋ? ತಂದೆಯ ನೆನಪಿನಿಂದ ವಿಕರ್ಮಗಳು ವಿನಾಶವಾಗುತ್ತದೆ, ಮತ್ತೇನು ನೆನಪು ಮಾಡುತ್ತೀಯಾ ಅಂತ ಬಾಬಾ ಕೇಳ್ತಿದ್ರು ಅಣ್ಣ.
ಈಗ ಈ ಮೃತ್ಯು ಲೋಕದಲ್ಲಿ ಇದು ಅಂತಿಮ ಜನ್ಮವಾಗಿದೆ. ಹೊಸ ಪ್ರಪಂಚಕ್ಕೆ ಅಮರ ಲೋಕವೆಂದು ಹೇಳಲಾಗುತ್ತದೆ. ಅಮರ ಅರ್ಥಾತ್ ನೀವು ಸದಾ ಜೀವಿಸುತ್ತೀರಿ ಎಂದು ಸಾಯುವುದಿಲ್ಲ. ಇಲ್ಲಂತೂ ಕುಳಿತು ಕುಳಿತಿದಂತೆಯೇ ಆಕಸ್ಮಿಕ ಮೃತ್ಯುವಾಗಿ ಬಿಡುತ್ತದೆ. ರೋಗಗಳು ಬರುತ್ತವೆ. ಅಲ್ಲಿ ಸಾಯುವುದಕ್ಕೂ ಭಯವಿರುವುದಿಲ್ಲ, ಏಕೆಂದರೆ ಅಮರ ಲೋಕವಾಗಿರುತ್ತದೆ. ನೀವು ವೃದ್ಧರಾಗಲು ಸಹ ನಾವೀಗ ಗರ್ಭ ಮಹಲಿನಲ್ಲಿ ಹೋಗಿ ಪ್ರವೇಶ ಮಾಡುತ್ತೇವೆಂದು ಜ್ಞಾನವಿರುತ್ತದೆ. ಇಲ್ಲಿ ಗರ್ಭ ಜೈಲಿನಲ್ಲಿ ಹೋಗುತ್ತಾರೆ, ಅಲ್ಲಿ ಗರ್ಭವು ಮೆಹಲ್ ಆಗಿರುತ್ತದೆ. ಅಲ್ಲಿ ಪಾಪ ಮಾಡದಿರುವ ಕಾರಣ ಶಿಕ್ಷೆಯನ್ನು ಅನುಭವಿಸುವುದಿಲ್ಲ. ಇಲ್ಲಿ ಪಾಪ ಮಾಡುವ ಕಾರಣ ಶಿಕ್ಷೆಯನ್ನು ಅನುಭವಿಸಿ ಹೊರಗಡೆ ಬರುತ್ತಾರೆ, ಮತ್ತೆ ಪಾಪ ಮಾಡಲು ತೊಡಗುತ್ತಾರೆ. ಇದು ಪಾಪಾತ್ಮರ ಪ್ರಪಂಚವಾಗಿದೆ. ಇಲ್ಲಿ ದುಃಖವೇ ಇರುತ್ತದೆ, ಅಲ್ಲಿ ದುಃಖದ ಹೆಸರೇ ಇಲ್ಲ. ಆದ್ದರಿಂದ ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಮತ್ತೊಂದು ಕಣ್ಣಿನಲ್ಲಿ ಸುಖಧಾಮವನ್ನು ಇಟ್ಟುಕೊಳ್ಳಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನೀರು ತಾನು ಹರಿಯುವಾಗ ಎದುರಿಗೆ ಬರುವ ಕಸ ಕಡ್ಡಿ ಕಲ್ಲು ಮುಳ್ಳುಗಳನ್ನು ಹೊತ್ತುಕೊಂಡೇ ಹರಿದು ತನ್ನ ಗುರಿ ತಲುಪುತ್ತದೆ. ನಾವು ಅಷ್ಟೇ ಜೀವನದಲ್ಲಿ ಎದುರಾಗುವ ಅವಮಾನ, ತಿರಸ್ಕಾರ, ಕೊಂಕು ನುಡಿಗಳನ್ನು ಎದುರಿಸುತ್ತಾ ಸಾಧನೆಯ ಶಿಖರ ಮುಟ್ಟಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಹೇಗೆ ಕಮಲ ಪುಷ್ಪ ಸಮಾನರಾಗಬೇಕೆಂದು ತಂದೆಯು ಹೇಳ್ತಾರೆ. ಆದರೆ ನೀವು ಸ್ಥಿತರಾಗಿರುವುದಿಲ್ಲ. ಆದ್ದರಿಂದ ಅಲಂಕಾರಗಳನ್ನು ವಿಷ್ಣುವಿಗೆ ತೋರಿಸಲಾಗಿದೆ. ಇಲ್ಲವೆಂದರೆ ದೇವತೆಗಳಿಗೆ ಶಂಕು ಇತ್ಯಾದಿಗಳ ಅವಶ್ಯಕತೆಯಾದರೂ ಏನಿದೆ? ವಾಸ್ತವದಲ್ಲಿ ಬಾಯಿಂದ ತಿಳಿಸುವುದಕ್ಕೆ ಶಂಖಧ್ವನಿ ಎಂದು ಹೇಳಲಾಗುತ್ತದೆ. ಕಮಲದ ರಹಸ್ಯವನ್ನು ತಂದೆಯು ತಿಳಿಸ್ತಾರೆ. ನೀವು ಬ್ರಾಹ್ಮಣರು ಈ ಸಮಯದಲ್ಲಿ ಕಮಲ ಪುಷ್ಪ ಸಮಾನ ಆಗಬೇಕಾಗಿದೆ. ಪಂಚವಿಕಾರಗಳೆಂಬ ಮಾಯೆಯನ್ನು ಗೆಲ್ಲುವ ಸಂಕೇತ ಗದೆಯಾಗಿದೆ. ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ ಎಂದು ತಂದೆಯು ಉಪಾಯವನ್ನು ತಿಳಿಸುತ್ತಾರೆ. ಶ್ರೀಮತದಂತೆ ನಡೆದು ಪತಿತ ಪಾವನ ತಂದೆಯನ್ನು ನೆನಪು ಮಾಡಿರಿ. ಒಬ್ಬ ತಂದೆಯ ವಿನಃ ಮತ್ಯಾರೂ ಪತಿತ ಪಾವನರಿಲ್ಲ. ತಂದೆಯು ಹೇಳುತ್ತಾರೆ, ನನ್ನನ್ನು ಕರೆಯುವುದೇ ಇದಕ್ಕಾಗಿ, ನಮ್ಮೆಲ್ಲರನ್ನು ಈ ಶರೀರದಿಂದ ಬಿಡಿಸಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ ಎಂದು.
ತಂದೆಯನ್ನು ನೆನಪು ಮಾಡಿದರೆ ಶಾಂತಿಧಾಮಕ್ಕೆ ಹೋಗುತ್ತೀರಿ ಎಂದು ಸಾಧು ಸಂತ ಮುಂತಾದವರೆಲ್ಲರೂ ಶಾಂತಿಧಾಮಕ್ಕೆ ಹೋಗುವುದಕ್ಕಾಗಿಯೇ ಪರಿಶ್ರಮ ಪಡುತ್ತಾರೆ. ಆದರೆ ಯಾರೂ ಹೋಗಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನರಿರುತ್ತಾರೆ. ನಂತರ ವೃದ್ಧಿಯಾಗುತ್ತಾ ಹೋಗುತ್ತದೆ. ನೀವೀಗ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಿ, ದೇವತೆಗಳಲ್ಲ. ಆದರೆ ಈ ಸಮಯದಲ್ಲಿ ನಿಮ್ಮದು ಮಾಯೆಯ ಜೊತೆ ಯುದ್ಧ ನಡೆಯುತ್ತಿದೆ. ಆ ಯುದ್ಧದಲ್ಲಿಯೂ ಯಾರನ್ನು ಬಹಳ ಯೋಧರೆಂದು ತಿಳಿಯುತ್ತಾರೆಯೋ ಮತ್ತೆ ಅವರ ಬಳಿ ಹೋಗಿ ಶರಣಾಗತಿಯನ್ನು ಪಡೆಯುತ್ತಾರೆ. ನೀವೀಗ ಯಾರ ಶರಣಾಗತಿಯನ್ನು ಪಡೆಯುತ್ತೀರಿ? ಸ್ತ್ರೀ ಪುರುಷರಿಬ್ಬರು ಹೇಳುತ್ತಾರೆ, ತಂದೆಯೇ ನೀವು ನಮಗೆ ಶರಣಾಗುತ್ತೇವೆ, ನನ್ನನ್ನು ಒಬ್ಬ ಶಿವ ತಂದೆಯ ವಿನಃ ಯಾರೂ ಇಲ್ಲ. ಎಲ್ಲ ಆತ್ಮರ ತಂದೆಯು ಒಬ್ಬರೇ ಆಗಿದ್ದಾರಲ್ಲವೇ? ಆ ಒಬ್ಬ ತಂದೆಗೆ ನೀವು ಮಕ್ಕಳಾಗಿದ್ದೀರಿ. ಸಾಧು ಸಂತರಂತೂ ಒಬ್ಬರಲ್ಲ, ಅನೇಕ ಭಗವಂತರಾಗಿ ಬಿಡುತ್ತಾರೆ.
ಇಂದಿನ ಧಾರಣೆಯಾಗಿದೆ, ತಂದೆಯ ನೆನಪಿನ ಜೊತೆ ಜೊತೆಗೆ ಖುಷಿಯಲ್ಲಿರುವುದಕ್ಕಾಗಿ 84 ಜನ್ಮಗಳ ಚಕ್ರವನ್ನು ನೆನಪು ಮಾಡಬೇಕಾಗಿದೆ. ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು. ಖುದಾನನ್ನು ತಮ್ಮ ಸತ್ಯವಾದ ದೋಸ್ತ್ ಅಂದರೆ ಗೆಳೆಯನನ್ನಾಗಿ ಮಾಡಿಕೊಳ್ಬೇಕಾಗಿದೆ. ಡಬಲ್ ಅಹಿಂಸಕರಾಗಲು ಕುದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಬೇಕಾಗಿದೆ. ನಾವು ಆತ್ಮರು ಸಹೋದರ ಸಹೋದರರಾಗಿದ್ದೇವೆ ಎಂಬ ಅಭ್ಯಾಸ ಮಾಡಬೇಕಾಗಿದೆ.
ವರದಾನ: ಸರ್ವಶಕ್ತಿವಂತನ ತಂದೆಯನ್ನು ಕಂಬೈನ್ಡ್ ರೂಪದಲ್ಲಿ ಜೊತೆಯಲ್ಲಿಟ್ಟುಕೊಂಡಿರುವಂತಹ ಸಫಲತಾ ಮೂರ್ತಿ ಭವ. ಯಾವ ಮಕ್ಕಳ ಜೊತೆ ಸರ್ವಶಕ್ತಿವಂತ ತಂದೆ ಕಂಬೈನ್ಡ್ ಆಗಿದ್ದಾರೆ ಅವರಿಗೆ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿರುತ್ತದೆ ಮತ್ತು ಎಲ್ಲಿ ಸರ್ವಶಕ್ತಿಗಳಿವೆ ಅಲ್ಲಿ ಸಫಲತೆ ಇಲ್ಲ ಎನ್ನುವುದು ಅಸಂಭವ.
ಒಂದು ವೇಳೆ ಸದಾ ತಂದೆಯ ಜೊತೆ ಕಂಬೈನ್ಡ್ ಇರುವುದರಲ್ಲಿ ಕಡಿಮೆಯಾದರೆ ಸಫಲತೆ ಕೂಡ ಕಡಿಮೆಯಾಗುತ್ತದೆ. ಸದಾ ಜೊತೆ ನಿಭಾಯಿಸುವಂತಹ ಅವಿನಾಶಿ ಜೊತೆಗಾರರನ್ನು ಕಂಬೈನ್ಡ್ ಆಗಿಟ್ಟುಕೊಂಡಾಗ ಸಫಲತೆ ಜನ್ಮಸಿದ್ಧ ಅಧಿಕಾರವಾಗಿದೆ. ಏಕೆಂದರೆ ಸಫಲತೆ ಮಾಸ್ಟರ್ ಸರ್ವಶಕ್ತಿವಾನ್ನ ಹಿಂದೆ ಮುಂದೆ ತಿರುಗುತ್ತಿರುತ್ತದೆ. ಸತ್ಯ ವೈಷ್ಣವರು ಯಾರೆಂದರೆ ಯಾರು ವಿಕಾರರೂಪಿ ಕೊಳಕನ್ನು ಮುಟ್ಟುವುದೇ ಇಲ್ವಂತೆ ತಮ್ಮ.